Hello guys, hello everyone, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ಬ್ಯೂಟಿಫುಲ್ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು December twenty fifth Christmas day. ಬೆಳಗ್ಗೆ ಬೆಳಗ್ಗೆ ನಾನು ಸ್ವಲ್ಪ ಬೇಗನೆ ಎದ್ದಿದ್ದೆ. ಆ್ಯಂಡ್ ಕಂಪ್ಲೀಟ್ ಡೇ ಹೇಗಿರಬೇಕು ಅಂತ ಬಿಫೋರ್ ಡೇನೇ ನಾವು ಶೆಡ್ಯೂಲ್ ಮಾಡಿದ್ವಿ, ಅದೇ ರೀತಿ ಕೂಡ ಇರುತ್ತೆ ಅಂತ ಭಾವಿಸ್ತೀನಿ. ಸೊ ಬನ್ನಿ, ನಿಮ್ಮ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ.
Merry Christmas.
ಈ ಒಂದು ವ್ಲಾಗ್ ತುಂಬ ಲೇಟಾಗೇ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, because ಈ ಒಂದು ಫ್ಯೂ ಡೇಸ್ ಬ್ಯಾಕ್ ಸ್ವಲ್ಪ ಪರ್ಸ್ನಲ್ ಕೆಲಸ ಬ್ಯುಸಿ ಇದ್ದಿದ್ದರಿಂದ ಈಗ ಟೈಮ್ ಸಿಕ್ಕಿದ್ರೋದ್ರಿಂದ ಎಡಿಟ್ ಮಾಡಿ ಶೇರ್ ಮಾಡ್ತಿದ್ದೀನಿ ಆಯಿತಾ. ಆ್ಯಂಡ್ ಬೆಳಗ್ಗೆನೇ ಲಡ್ಡು ಫ್ರೆಂಡ್ಸ್ ಕೂಡ ಬಂದಿದ್ದರು. ಅವರೆಲ್ಲನೂ ಲಡ್ಡುಗೆ ವಿಶ್ ಮಾಡಿ ಆ್ಯಂಡ್ ಅವ್ರ ಸ್ಕೂಲ್ಗಳಿಗೆ ಕ್ರಿಸ್ಮಸ್ ಹಾಲಿಡೇ ಎಷ್ಟು ದಿನ ಇದೆ ಆ್ಯಂಡ್ ಇವ್ರ ಸ್ಕೂಲ್ಗೆ ಯಾಕಿಲ್ಲ ಅನ್ನೋ ಮಾತುಕತೆಯಲ್ಲಿ ಕಾಫಿ ಕೂಡ ಮುಗಿಸಿದ್ದಾಯಿತು. ಆ್ಯಂಡ್ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಬಿರಿಯಾನಿ ಹಾಗೆ ಚಿಕನ್ ಚಾಪ್ಸನ್ನು ಮಾಡ್ತಾಯಿದ್ದೀನಿ. ಯೂಶ್ವಲಿ ಕ್ರಿಸ್ಮಸ್ ಅಂತ ಬಂದಾಗ ಎಲ್ಲರೂ ನಾನ್ ವೆಜ್ಜನ್ನೇ ಪ್ರಿಫರ್ ಮಾಡ್ತಾರಲ್ವ, ಸೊ ಹಾಗಾಗಿ ನಾನು ಕೂಡ ಇಲ್ಲಿ ಚಿಕನ್ ಬಿರಿಯಾನಿ ಹಾಗೆ ಚಿಕನ್ ಚಾಪ್ಸನ್ನು ಮಾಡ್ತಾಯಿದ್ದೀನಿ. ಆ್ಯಂಡ್ ಚಿಕನ್ ಬಿರಿಯಾನಿ ಯಾವಾಗಲೂ ಒಂದೇ ಟೈಪಲ್ಲೇ ಮಾಡ್ತೀನಿ, ಅದು ಡಿಫ್ರೆಂಟ್ ಡಿಫ್ರೆಂಟಾಗೆಲ್ಲ ಏನು ಟ್ರೈ ಮಾಡೋಕೆ ಹೋಗಲ್ಲ. ಬಟ್ ಚಿಕನ್ ಚಾಪ್ಸ್ ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಅರ್ಧ ಕೆ ಜಿ ಆಗುವಷ್ಟು ಬೋನ್ಲೆಸ್ ಚಿಕನನ್ನು ತೊಗೊಂಡಿದ್ದೀನಿ. ಸೊ ಅದನ್ನು ಮ್ಯಾರಿನೇಟ್ ಮಾಡೋದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ, ಮೊಸರು, ಸಾಂಬಾರು ಆಯಿಲನ್ನು ಹಾಕಿ ಅರ್ಧ ನಿಮ್ ಅರ್ಧ ನಿಮಿಷ ನಾವು ಮ್ಯಾರಿನೇಟ್ ಮಾಡಿಡಬೇಕು.
ಚಿಕನ್ ಅರ್ಧ ಗಂಟೆ ನೆನೆಯೋಷ್ಟೊತ್ತಲ್ಲಿ ಬಿರಿಯಾನಿ ಕೂಡ ಆಯಿತು. ಬನ್ನಿ ಈಗ ಹೇಗೆ ಮಸಾಲೆನ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಒಂದು ಬಾಣಲಿಗೆ ಧನಿಯಾ ಬೀಜ ಕೂಡ ಇದ್ದರೆ ತುಂಬ ಪರ್ಫೆಕ್ಟ್ ಆಗಿರುತ್ತೆ. ಬಟ್ ನನ್ನ ಹತ್ರ ಎಲ್ಲ ಧನಿಯಾ ಪುಡಿನೇ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಬಾಣಲಿಗೆ ಎಣ್ಣೆ, ಈರುಳ್ಳಿ, ಚಕ್ಕೆ, ಲವಂಗ, ಜೀರಿಗೆ, ಮೆಣಸು, ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿನ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಮೆಂತ್ಯ ಸೊಪ್ಪಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಬಟ್ ನನ್ನ ಹತ್ರ ಇರಲಿಲ್ಲ. ಸೊ ಇದೆಲ್ಲ ಫ್ರೈ ಮಾಡಿಕೊಂಡು ಇನ್ನೇನು ಇಳಿಸ್ಬೇಕಾದ್ರೆ ಸ್ವಲ್ಪ ಗಸಗಸೆ ಕಡಲೆಪಪ್ಪನ ಹಾಕಿ ಅದಕ್ಕೆ ಧನಿಯಾ ಪುಡಿನ ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ಅದಾದಮೇಲೆ ಮತ್ತೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿನ ಹಾಕಿ ಫ್ರೈ ಮಾಡಿ ನಾವು ಮ್ಯಾರಿನೇಟ್ ಮಾಡ್ಕೊಂಡಿದ್ದಂತಹ ಚಿಕನನ್ನು ಹಾಕಿ ಎಣ್ಣೆ I mean ನೀರು ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂತಹ ಮಸಾಲೆ ಪೇಸ್ಟನ್ನು ಹಾಕಿ ಸ್ವಲ್ಪ ತಿಕ್ಕಾಗಿ ಮಾಡ್ಕೊಳ್ಳಿ. ಚಿಕನ್ ಚಾಪ್ಸ್ ರೊಟ್ಟಿಗೆ, ಚಪಾತಿಗೆ, ಮುದ್ದೆಗೆ, ಬಿಸಿ ಅನ್ನಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ನಾನು ಮಾಡಿದಂಥ ಬಿರಿಯಾನಿಗಂತೂ ಅಲ್ಟಿಮೇಟ್ ಆಗಿತ್ತು. ಸೊ ಒಂದು ರೀತಿ ಬೆಳಗ್ಗೆನೇ ಒಂದು ಭರ್ಜರಿ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಸೊ ಅದು ಆಫ್ಟರ್ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಮನೆ ಕೆಲಸ ಅಂತೂ ಬೆಳಗ್ಗೆ ಬೇಗನೆ ಮುಗಿಸಿದ್ದೆ. ಸೊ ಹಾಗಾಗಿ ಅದು ಕೂಡ ಕಮ್ಮಿನೇ. ಆ್ಯಂಡ್ ಅದಾದಮೇಲೆ ಫ್ರೆಶನ್ ಅಪ್ ಆಗಿ ಸ್ವಲ್ಪ ಕೆಲಸ ಎಲ್ಲ ಇತ್ತು. ಮಧ್ಯಾಹ್ನದ ಮೇಲೆ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಟೈಮ್ ಆಗಲಿಲ್ಲ. ಎನಿವೇಸ್ ಸಂಜೆ ನಾವು ಪ್ಲ್ಯಾನ್ ಮಾಡಿರೋದ್ರಿಂದ ಹೊರಗಡೆ ಹೋಗಬೇಕು ಅಂತ ಸ್ವಲ್ಪ ಎಡಿಟಿಂಗ್ ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸಿ ಸಂಜೆ ನಾನು ತ್ರೀ ಓ ಕ್ಲಾಕ್ ಮೇಲೆ ರೆಡಿ ಆಗ್ತಿದ್ದೀನಿ. ಸಂಜೆ ಈ ಒಂದು ಡ್ರೆಸ್ಸನ್ನು ಚೂಸ್ ಮಾಡಿದ್ದೆ. ಆ್ಯಕ್ಚುಲಿ ವಿಂಟರ್ ಇರೋದ್ರಿಂದ ಸ್ವಲ್ಪ ತ್ರೀ ಫೋರ್ತ್ ಸ್ಲೀವ್ ಹಾಕಿದ್ರೆ ಬೆಸ್ಟು ಅಂತ. ಸೊ ಮ್ಯಾಕ್ಸ್ ಡ್ರೆಸ್ಸನ್ನೇ ಯೂಸ್ ಮಾಡಿದ್ದೆ. ಪಿಂಕ್ ಕಲರ್ ಟಾಪ್ ಹಾಗೆ ವೈಟ್ ಪ್ರಿಂಟೆಡ್ ಫ್ಲವರ್ ಇರುವಂಥದ್ದು ಸ್ವಲ್ಪ ಚೆನ್ನಾಗಿರುತ್ತೆ. ಈ ಪಿಂಕ್, ರೆಡ್, ವೈಟ್ ಈ ಥೀಮ್ ಡ್ರೆಸ್ಸಸ್ ಎಲ್ಲ ಕ್ರಿಸ್ಮಸ್ಗೆ ತುಂಬ ಚೆನ್ನಾಗಿ ವೇರ್ ಮಾಡ್ತಾರೆ. ಸೊ ಹಾಗಾಗಿ ಆ್ಯಂಡ್ ಮಕ್ಳಿಗೂ ಕೂಡ ಒಂದೇ ಸೇಮ್ ಡ್ರೆಸ್ಸನ್ನು ಹಾಕಿದ್ದೆ ಆಸ್ ನಿಮಗೆ ಗೊತ್ತಿರೋ ಹಾಗೆ. ಇನ್ನು ಮೇಕಪ್ ಸ್ವಲ್ಪ ತುಂಬ ಮಿನಿಮಲ್ ಆಗಿ ಮಾಡ್ಕೊಂಡಿದ್ದೆ, because skin base ಏನಿರುತ್ತೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಈ ವಿಂಟರ್ ಸೀಸನಲ್ಲಿ. ಲೈಕ್ ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್, ಅದಾದಮೇಲೆ ನೀವು ಪ್ರೈಮರ್, ಫೌಂಡೇಶನ್, ಕಾಂಪ್ಯಾಕ್ಟನ್ನು ಹಾಕಿದ್ರೆ ಸಾಕು, ಇದ್ದೇ ತುಂಬಾ ಹೆವಿ ಆಗಿಬಿಡುತ್ತೆ. ಇನ್ನು ಕರ್ಲ್ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋದಕ್ಕೆ ಟೈಮೇ ಇರಲಿಲ್ಲ. ರಾಜು ಆಯ್ತಾ ಆಯ್ತಾ ಅಂತಿದ್ರು, because ಇಲ್ಲಿಂದ ಫಿನಿಕ್ಸ್ ಮಾಲ್ಗೆ ಹೋಗಬೇಕು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ದೂರನೇ ಇದೆ. ಆದ್ರೂ ನಾವು ಮನೆ ಬೇಗ ಬಿಟ್ಟಷ್ಟು ಬೇಗ ಮತ್ತೆ ನಾವು ವಾಪಸ್ ರಿಟರ್ನ್ ಆಗ್ಬೋದು ಅಂತ. ಬಟ್ ಆನ್ the way ಅಬ್ಬಾ, ನಾವು ಊಹೆನೂ ಕೂಡ ಮಾಡೋಕ್ಕಾಗಲಿಲ್ಲ. ಅಷ್ಟು ಅಂದರೆ ಅಷ್ಟು ಟ್ರಾಫಿಕ್ ಇತ್ತು. ನಾವು ರೀಚ್ ಆಗೋಷ್ಟೊತ್ತಲ್ಲಿ ಆಲ್ಮೋಸ್ಟ್ ಟೂ ಅವರ್ಸ್ ತೊಗೊಂಡಿದ್ದೀವಿ ನಾವು ಫಿನಿಕ್ಸ್ ಮಾಲ್ ಹತ್ರ ಹೋಗೋದಕ್ಕೆ. ಅಲ್ಲಲ್ಲಿ ನೆಕ್ಸಸ್ಗೆ ಅಥವಾ we are I mean we are Phoenix mall ಹತ್ತತ್ರನೇ, but ನಾವು ಅಲ್ಲೇ ನೆಕ್ಸಸ್ ಮಾಲ್ಗೆ ಹೋಗ್ಬೇಡ ಅಂದ್ಕೊಂಡ್ವಿ. ಫೈನಲಿ ಟೂ ಅವರ್ಸ್ ಆದಮೇಲೆ ನಾವು ಫಿನಿಕ್ಸ್ ಮಾಲ್ ಹತ್ರ ಬಂದ್ವಿ. ಒಂದು ಫೋಟೋ ಕೂಡ ಕರೆಕ್ಟಾಗಿ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ. ಅಷ್ಟು ಅಂದರೆ ಅಷ್ಟು ಕ್ರೌಡ್ ಇದ್ದರು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಬಟ್ ಈ ಟೈಮಲ್ಲೇ ಯಾಕೆ ಇದು ಬೇಕಿತ್ತಾ ಅಂತ ಅನ್ನಿಸ್ಬೋದು. ಬಟ್ ಈ ಟೈಮಲ್ಲಿ ಹೋದಾಗ ಆ ಒಂದು ಮೂಮೆಂಟನ್ನು ನಾವು ಚೆನ್ನಾಗಿ ಲೈವಲ್ಲಿ ಎಂಜಾಯ್ ಮಾಡ್ಬೋದು, ಆ ದಿನ ಹೀಗಿತ್ತು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿನೇ ನಾವು ಚೂಸ್ ಮಾಡಿದ್ದು.
ಕಮ್ ಬೇಗ ಬಾ, ಇಲ್ಲಿ ಬಾ. Literally half an hour half an hour ಇಲ್ಲ, ಒಂದು ಫಿಫ್ಟೀನ್ ಮಿನಿಟ್ಸ್ ತಗೊಂಡಿದೀವಿ ನಾವು ಒಳಗಡೆ ಬರೋದಕ್ಕೆ. ಅಷ್ಟು ಕ್ರೌಡ್ ಇದ್ದಾರೆ. ಸಿಕ್ಕಾಪಟ್ಟೆ ಬ್ರ್ಯಾಂಡೆಡ್ ಶಾಪ್ಸ್ ಇದೆ. ಅದರಲ್ಲೂ ರಾಜು ಅಂತೂ for the first time Phoenix ಮಾಲಿಗೆ ಬಂದಿದ್ದು. ಸೊ ಹಾಗಾಗಿ ಅವರು ಮಾಲ್ ಒಳಗಡೆ ಎಂಟರ್ ಆದಾಗ ಇಷ್ಟೇನಾ ಅಂತ ಅಂದ್ಕೊಂಡ್ರು. ಬಟ್ ಒಂದೊಂದೇ ನಾವು ಫ್ಲೋರ್ ಮೇಲೆ ಹೋಗ್ತಾ ಹೋಗ್ತಾ ಅಷ್ಟು ಲೆಂತಿಯಾಗಿದ್ದಿದ್ದು ಮಾಲ್. ತುಂಬ ಸಿಕ್ಕಾಪಟ್ಟೆ ಬ್ರ್ಯಾಂಡೆಡ್ ಶಾಪ್ಸ್ ಎಲ್ಲ ನೋಡಿ ಈವನ್ ಅವ್ರಿಗೂ ಕೂಡ ಶಾಕ್ ಆಯಿತು. ಬಟ್ ನಾವೇನು ಪರ್ಚೇಸ್ ಮಾಡಲಿಲ್ಲ. Like window shopping is more than enough ಈ ರೀತಿ ಮಾಲ್ಗಳಿಗೆ ಹೋದಾಗ. ಅದನ್ನೇ ಮಾಡಿಕೊಂಡು ಆಮೇಲೆ ಅಲ್ಲಲ್ಲಿ ಫೋಟೋಸ್ ಎಲ್ಲ ತಗೊಂಡು ತುಂಬ ಚೆನ್ನಾಗಿತ್ತು. ಒಳ್ಳೊಳ್ಳೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದಿದ್ರು ಗೊತ್ತಾ. ಲೈಕ್ ನನಗೆ ನೋಡೋದಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ಎಂಟೈರ್ ಫ್ಯಾಮಿಲಿ ಗ್ರೂಪ್ ಗ್ರೂಪಲ್ಲಿ ಬಂದಿದ್ರು, ಫ್ರೆಂಡ್ಸ್ ಎಲ್ಲ ಬಂದಿದ್ರು. ಅವ್ರನ್ನೆಲ್ಲ ನೋಡೋದು ಒಂದು ರೀತಿ ತುಂಬ ಖುಷಿ ಆಗ್ತಾಯಿತ್ತು. ಮತ್ತು ಅಲ್ಲಿ ತುಂಬ ಫ್ಲೋರ್ಸ್ ಹಾಗೆ ತುಂಬ ಬ್ರ್ಯಾಂಡೆಡ್ ಶಾಪ್ಸ್ ಇರೋದ್ರಿಂದ ಅಲ್ಲಿ ಒಂದು ರೂಟ್ ಮ್ಯಾಪ್ ಕೂಡ ಕೆಳಗಡೆ ನಿಮಗೆ ಡಿಸ್ಪ್ಲೇ ಹಾಕಿರ್ತಾರೆ ಒಂದೊಂದು ಫ್ಲೋರ್ಗೂ ಕೂಡ. ಅದಿದ್ದರೆ ತುಂಬ ಈಸಿ ಆಗುತ್ತೆ, ಲೈಕ್ ಯಾವ ಶಾಪ್ಸ್ ಏನಿದೆ, ಯಾವ ಫ್ಲೋರಲ್ಲಿ ಏನಿದೆ ಅಂತ. ಸೊ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದೆ. ಆ್ಯಂಡ್ ಸಣ್ಣ ಪುಟ್ಟ ಮೂಮೆಂಟ್ಸನ್ನು ನಾನು ಅಲ್ಲಿ ಇಲ್ಲಿ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೆ ಅಷ್ಟೇ. ಬಟ್ ಫೈನಲಿ ನಾವು ಮಾಲ್ಗೆ ಹೋದಾಗ ಏನಾದರೂ ಶಾಪಿಂಗ್ ಅಥವಾ ಏನಾದರೂ ತಿನ್ನೋದಾದರೂ ನಾವು ಅಟೆಂಡ್ ಮಾಡಲೇಬೇಕಾಗುತ್ತೆ. ಇಲ್ಲಾಂದರೆ ನಾವು ಸುಮ್ಮನೆ ಓಡಾಡ್ಕೊಂಡು ಒಳ್ಳೆ ಕೈಂಡ್ ಆಫ್ ವಾಕಿಂಗ್ ಬಂದಿದ್ವಾ ಅಂತ ಅನ್ಸ್ಬಿಡುತ್ತೆ. ಸೊ ಹಾಗಾಗಿ ಓಕೆ ಐಸ್ ಕ್ರೀಮ್ ಆದರೂ ತಿನ್ನೋಣ ಅಂತ ಅಮಡೋರಾಗಿ ಬಂದ್ವಿ. ಅಲ್ಲಿ ಅಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಎಲ್ಲ ಐಸ್ ಕ್ರೀಮ್ಸು. ನಾನು ಅಲ್ಫೋನ್ಸೋ ಮ್ಯಾಂಗೋ ಹಾಗೆ ಲಡ್ಡು ಪುಟ್ಟುಗೆ ಡಬಲ್ ಚಾಕೋ ಚಾಕ್ಲೇಟನ್ನು ಐಸ್ ಕ್ರೀಮನ್ನು ಚೂಸ್ ಮಾಡಿದೆ. ಸೊ ಅಷ್ಟಕ್ಕೇ ಸಿಕ್ಸ್ ಟೆನ್ ಆಯಿತು. So six hundred rupee ಟೆ six hundred and ten rupee. But ಅಂದ್ಕೊಂಡ್ವಿ ಕಪ್ಪೆ ತೊಗೊಳ್ಳೋಣ ಅಂತ. ಬ ಲಡ್ಡು ಬುಡುಗೆ ಕಪ್ಪು ಕೋನ್ಗೆ ಡಿಫ್ರೆನ್ಸ್ ಗೊತ್ತಿದೆ. ಸೊ ಕಮ್ಮಿ ಕ್ವಾಂಟಿಟಿ ಜಾಸ್ತಿ ಕ್ವಾಂಟಿಟಿ, ಸೊ ಜಾಸ್ತಿನೇ ಬೇಕು ಅಂತ ಹಠ ಮಾಡಿದ್ರು. ಸೊ ಫೈನಲಿ ಕೋನೆ ತೊಗೊಂಡು ತಿನ್ಕೊಂಡು ಕೆಲವೊಂದು ಶಾಪ್ಸ್ಗೆಲ್ಲ ಒಳಗಡೆ ಹೋಗಿದ್ದೆ. ಬಟ್ ಅದು ಇದು ಅಂತ ಟ್ರೈ ಮಾಡಿ ಇಷ್ಟ ಆಗೋದನ್ನೆಲ್ಲ ಆ್ಯಡ್ ಟು ಕಾರ್ಟ್ ಅಂತಾರಲ್ವಾ, ಸೊ ನಾನು ಇದು ತೊಗೋಬೇಕು ಇದು ತೊಗೋಬೇಕು ಅಂತೆಲ್ಲ ಅಂದ್ಕೊಂಡು ಹೇಳ್ಬಿಟ್ಟು ರಾಜುಗೆ ಹೇಳ್ತಾನೆ ಕರ್ಕೊಂಬಂದೆ. ಓಕೆ ತುಂಬ ರಶ್ ಇದ್ದಾರಲ್ವಾ, ಸೊ ನೆಕ್ಸ್ಟ್ ಟೈಮ್ ಹೋದಾಗ ಖಂಡಿತವಾಗ್ಲೂ ಅದನ್ನೆಲ್ಲ ಶಾಪಿಂಗ್ ಮಾಡೋಣ ಅಂತ ಹೇಳಿದ್ರು. ಸೊ ನೆಕ್ಸ್ಟ್ ಟೈಮ್ ಹೋದರೆ ಏನೆಲ್ಲ ಶಾಪಿಂಗ್ ಮಾಡ್ತೀನಿ ಅದನ್ನು ತೋರಿಸ್ತೀನಿ ಆಯಿತಾ. ಬಟ್ ಆ್ಯಸ್ ಆಫ್ ನಾವು ಕೇಕ್ I mean ಚಾಕ್ಲೇಟನ್ನು I mean sorry ice ಕ್ರೀಮನ್ನು ತಿನ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಒಂದು ಒನ್ ಅವರ್ ಟು ಅವರ್ಸ್ ನಾವು ಆ ಒಂದು ಮಾಲಲ್ಲಿ ಟೈಮನ್ನು ಸ್ಪೆಂಡ್ ಮಾಡಿದ್ವಿ. ತುಂಬ ಚೆನ್ನಾಗಿ ಅನಿಸ್ತು. ಈ ರೀತಿ ಫ್ಯಾಮಿಲಿ ಟೈಮ್ ಆವಾಗ ಆವಾಗ ಅಂತಲ್ಲ, ಎಲ್ಲ ಹಬ್ಬಗಳಲ್ಲೂ ಸೆಲೆಬ್ರೇಷನನ್ನು ಈ ಒಂದು ಮೂಮೆಂಟಾಗಿ ಕ್ರಿಯೇಟ್ ಮಾಡೋದಿದೆಯಲ್ಲ, ಇಟ್ಸ್ ತುಂಬಾ ವ್ಯಾಲಿಡ್. ಆ್ಯಂಡ್ ಫ್ಯಾಮಿಲಿ ಟೈಮ್ ಕೊಡೋದು ತುಂಬ ವ್ಯಾಲ್ಯೂ. ಆ್ಯಂಡ್ ಇನ್ನೂ ಟೈಮ್ ಆಗ್ತಾ ಆಗ್ತಾ ಹೊರಗಡೆ ಬರಬೇಕಾದ್ರೆ ಅಲ್ಲಂತೂ ಸಿಕ್ಕಾಪಟ್ಟೆ ಪೊಲೀಸವರೆಲ್ಲ ಇದ್ದರು, ಕಂಟ್ರೋಲ್ ಮಾಡ್ತಾಯಿದ್ರು ಜನನ. ಅಂದರೆ ಹೊರಗಡೆಯಿಂದ ಬರೋರಿಗೆ, ಒಳಗಡೆ ಹೋಗೋರಿಗೆ. ಅವರಿಲ್ಲ ಅಂದಿದ್ರೆ ನಿಜವಾಗ್ಲೂ ಅಲ್ಲಿ ಇನ್ನೂ ತುಂಬ ರಶ್ ಆಗ್ತಿತ್ತೇನೋ. ಜೊತೆಗೆ ನಾವಿನ್ನೂ ಊಟ ಕೂಡ ಮಾಡಿರಲಿಲ್ವಲ್ಲ, ಸೊ ಅಲ್ಲಿಂದ ನಾವು ಒಂದು ಸ್ವಲ್ಪ ಮುಂದೆ ಬಂದು ಪೆಪರ್ಸ್ ಪಿಜ್ಜಾಗೆ ಬಂದ್ವಿ. ಅಲ್ಲಿ ನೋಡಿದ್ರೆ ನಾವೇ ಕಸ್ಟಮರು, ಬೇರೆ ಯಾರೂ ಇಲ್ಲ. It was shock. ಕೆಳಗಡೆ ಮಣೀಸ್ ದಮ್ ಬಿರಿಯಾನಿ ಸೆಕೆಂಡ್ ಫ್ಲೋರಲ್ಲಿ ಅಷ್ಟು ಜನ ಇದ್ದಾರೆ, ಪೆಪರ್ಸ್ ಪಿಜ್ಜಾದಲ್ಲಿ ಯಾರೂ ಇಲ್ಲ. ಸೊ ಲಡ್ಡುಗೆ ನಾವು ಚಾಯ್ಸ್ ಕೊಟ್ವಿ, ಲೈಕ್ ಯಾ ಏನು ತಿನ್ನೋಣ ಅಂತ. ಅವ್ನು ಪಿಜ್ಜಾ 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 ಅಂತ ಹಠ ಮಾಡ್ತಿದ್ದೆ. ಸೊ ಫೈನಲಿ ಹೋದ್ವಿ, ಆರ್ಡರ್ ಮಾಡಿದ್ವಿ. ಆ್ಯಂಬಿಯನ್ಸ್ ಅಂತೂ ಚೆನ್ನಾಗಿತ್ತು, ನೀಟ್ ಆ್ಯಂಡ್ ವೆಲ್ ಆಗಿತ್ತು, ಇಷ್ಟ ಆಯಿತು. ಬಟ್ ನಮ್ಮ ಫ್ಯಾಮಿಲಿ ಮಾತ್ರ ಅಲ್ಲಿ ಇದ್ದಿದ್ದು ಒಂದು ಸ್ವಲ್ಪ ಡಿಫ್ರೆಂಟ್ ಅನಿಸ್ತಿತ್ತು, ಬಟ್ we enjoyed.
ಆ್ಯಕ್ಚುಲಿ ಮಾಲಲ್ಲಿ ಸಿಕ್ಕಾಪಟ್ಟೆ ಕ್ರೌಡು, ಒಳಗಡೆ ಹೋಗೋದಕ್ಕೆ ಬರೋದಕ್ಕೇನೆ ಲಿಟ್ರಲಿ ಹತ್ತು ಹತ್ತು ನಿಮಿಷ ತಗೋತಾ ಇದ್ರು. ಸೊ ಹಾಗಾಗಿನೇ ಅಲ್ಲಿ ಐಸ್ ಕ್ರೀಮ್ ಬಿಟ್ಟು ಬೇರೆ ಏನು ನಾವು ತೊಗೊಂಡಿಲ್ಲ. ಅಲ್ಲಿಂದ ಫುಲ್ ನೆಕ್ಸಸ್ ಮಾಲ್ ಹತ್ರ ಇನ್ನೊಂಚೂರು ಮುಂದೆ ಬಂದು ಇಲ್ಲಿ ಪೆಪ್ಪೆಸ್ ಪಿಜ್ಜಾಗೆ ಬಂದಿದ್ದೀವಿ. ಲಡ್ಡು ಪಿಜ್ಜಾ ಬೇಕು ಮಮ್ಮಿ ಅಂದ. ಸರಿ, ಇನ್ನು ಕೊಡ್ಸ್ಕೊಂಡು ಹೋದರೆ ಅವ್ನ ಮನೇಲಿ ಸಮಾಧಾನವಾಗಿರಲ್ಲ. ಆ್ಯಂಡ್ ಇಲ್ಲಿ ನಾವೇ ಕಸ್ಟಮರ್ ಇರೋದು, ಬೇರೆ ಯಾರೂ ಇಲ್ಲ. ಆರ್ಡರ್ ಮಾಡಿದ್ದೀವಿ. ಸೊ ಇದಾದಮೇಲೆ ಡೈರೆಕ್ಟ್ ಮನೆಗೆ ಹೋಗೋದೇನೆ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ಒಂದೊಂದು ಸಿಗ್ನಲಲ್ಲೂ ಟೂ ಟೂ ಮಿನಿಟ್ಸ್ ಒನ್ ಒಂದು ನಿಮಿಷ ನಾವು ಹೋ ಅಂದರೆ ವೆಯ್ಟ್ ಮಾಡಿ ಮಾಡಿ ಹೋಗ್ತಾ ಇದ್ದೀವಿ. ಇನ್ನೂ ಮೆಟ್ರೋ ಎಲ್ಲ ಪಾಸ್ ಆಗ್ತಾ ಇತ್ತು, ಅದನ್ನೆಲ್ಲ ನೋಡಿಕೊಂಡು ನಾವು ಪಿಜ್ಜಾ ಹಾಗೆ ನಾವು ಏನು ಆರ್ಡರ್ ಮಾಡಿದ್ವಿ ಅದನ್ನೆಲ್ಲ ತಿಂತಾ ಇದ್ವಿ. ನೀವು ಕೆಲವೊಬ್ರು ಕೇಳ್ತೀರಾ, ನಿಮಗೆ ಲೈಕ್ ಟೂ ವೀಲರಲ್ಲೇ ಅಷ್ಟು ದೂರ ಎಲ್ಲ ಟ್ರಾವೆಲ್ ಮಾಡ್ತೀರಲ್ಲ ಮಕ್ಕಳನ್ನ ಕರ್ಕೊಂಡು ಅಂತ. ಕಂಫರ್ಟಬಲ್ ಇದೆ ನಮಗೆ. ಆ್ಯಂಡ್ ರಾಜು ತುಂಬಾ ಸೇಫ್ ರೈಡರು. ಸೊ ನಮಗೆ ತುಂಬ ಚೆನ್ನಾಗಿ ಅಭ್ಯಾಸ ಇರೋದ್ರಿಂದ ನಾವು ಗಾಡೀಲೇ ಹೋಗಿ ಬರ್ತೀವಿ, ಆಯಿತಾ. I think ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ಕಿದೆ ಅಂತ ಅನ್ಕೋತೀನಿ. ಸೊ ಅಲ್ಲಿಂದ ಮನೆಗೆ ಬಂದಮೇಲೆ ಅಲ್ಲಿ ನಾವು ಅಷ್ಟು ಪಿಜ್ಜಾನ ತಿನ್ನೋಕ್ಕೆ ಆಗಲಿಲ್ಲ. ಸಿಕ್ಸ್ ಪೀಸ್ ಆಯಿತು I think. So ಹಾಗಾಗಿ ಒಂದು ಫೋರ್ ಫೈವ್ ಪಿಜ್ಜಾನ ನಾವು ಮನೆಗೆ ಪಾರ್ಸಲ್ ತೊಗೊಂಡ್ಬಂದ್ಬಿಟ್ಟಿದ್ವಿ. ಅದರಲ್ಲೂ ಕೂಡ ಲಡ್ಡು ಬುಡಿಗೆ ತುಂಬ ನಿದ್ದೆ ಬರ್ತಿದ್ರಿಂದ ಅದನ್ನು ಕೂಡ ಸರಿಯಾಗಿ ತಿನ್ನಲಿಲ್ಲ ನಾನು ತಿನ್ನಲಿಲ್ಲ ಅವರು. ಸೊ ಇನ್ನೇನು ಮಾರ್ನಿಂಗ್ ಮತ್ತೆ ಎಲ್ಲ ಮೆಸ್ಸಿಯಾಗಿ ಕಾಣಿಸ್ಬಾರ್ದು ಅಂತ ಎಲ್ಲನೂ ನೀಟಾಗಿ ಕಿಚನ್ನ ಕ್ಲೀನಾಗಿ ಕಂಪ್ಲೀಟಾಗಿ ಕ್ಲೀನ್ ಮಾಡಿಬಿಟ್ಟು ಚೆನ್ನಾಗಿ ನೀರು ಕುಡಿದ್ಬಿಟ್ಟು ಮಲ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೆ. So complete over all Christmas ದಿನ ತುಂಬಾ ಜಾಯ್ಫುಲ್ ಆಗಿ ತುಂಬಾ ಖುಷಿ ಖುಷಿಯಾಗಿತ್ತು ಅಂತಲೇ ಹೇಳ್ಬೋದು, from the morning to till evening. Okay friends, ಇವತ್ತಿನ ಬ್ಯೂಟಿಫುಲ್ ಕ್ರಿಸ್ಮಸ್ ಡೇ ಹೇಗಿತ್ತು, ಮಾರ್ನಿಂಗಿಂದನೇ ಶೂಟ್ ಮಾಡಿದ್ದೀನಿ ಹೇಳಬೇಕು ಅಂದರೆ ಟಿಲ್ ಇವಾಗ ನೈಟ್ವರೆಗೂ ಯಾವ ರೀತಿ ಇತ್ತು ಅಂತ. ಸೊ ನನಗಂತೂ ತಲೆ ನೋವು ಬಂದ್ಬಿಟ್ಟಿದೆ. ಇರೋ ಕೋಲ್ಡ್ಗೂ ಅಲ್ಲಿ ಕೋಕುಗೂ ಗಾಳೀಲಿ ಹೋಗಿದ್ದಕ್ಕೂ ಬಂದಿದ್ದಕ್ಕೂ ಬೇಕಿತ್ತಾ ಇದು ನನಗೆ ಅನ್ನೋ ಒಂಥರ ಕ್ವಶನ್ ಮಾರ್ಕ್ ಆಗಿಬಿಟ್ಟಿದೆ. ನಮ್ಮ ಲಡ್ಡುಗೆ ಸ್ವಲ್ಪ ಕೋಪ ಕೂಡ ಬಂದ್ಬಿಟ್ಟಿದೆ. ಜೊತೆಗೆ ಡ್ರೆಸ್ ಚೇಂಜ್ ಕೂಡ ಮಾಡಿಲ್ಲ, ಹಾಗೆ ಮಲ್ಕೊಂಡ್ಬಿಟ್ಟಿದ್ದಾರೆ. Why because ಅಲ್ಲಿ ಬಸ್ಸಲ್ಲೆಲ್ಲ ಆಟ ಆಡಿಸಿಲ್ಲ ಅಂದ್ಬಿಟ್ಟು ಕೋಪ ಮಾಡ್ಕೊಂಡಿದ್ದಾನೆ. ಆ ಕ್ರೌಡಲ್ಲಿ ಕೇಳಿದ್ವಿ ನಾವು, ಟಿಕೆಟ್ ಅಲ್ಲೆಲ್ಲೋ ತೊಗೋಬೇಕು, ಆಮೇಲೆ ಬರಬೇಕು, ಒಂದು ಟೂ ರೌಂಡ್ಸ್ ಅಷ್ಟೇ. ನನಗಂತೂ ಒಂದು ಸ್ವಲ್ಪನೂ ಇಷ್ಟ ಇರಲಿಲ್ಲ ಅದರಲ್ಲಿ ಕಳಿಸೋದು ಆಟ ಆಡ್ಸೋದು ಎಲ್ಲ. ಸೊ ಹಾಗಾಗಿನೇ ಕಾಸ್ಟ್ಲಿ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಐಸ್ ಕ್ರೀಮ್ ಅಷ್ಟೇ ತಿಂದ್ಬಿಟ್ಟು ನಾವು ಅಲ್ಲಿಂದ ಹೊರಗಡೆ ಯಾವಾಗ ಲಿಟ್ರಲಿ ನಾವು ಬರ್ತೀವೋ ಅನ್ನೋ ಅಷ್ಟು ತಲೆ ಬಿಸಿ ಆಗೋಗ್ಬಿಟ್ಟಿತ್ತು. ಫೈನಲಿ ಹೆಂಗೋ ಒಂದು ಔಟಿಂಗ್ ಅಂತ ಈ ಒಂದು ಡೇ ಹೋಗಿ ಬಂದಿದ್ದು ತುಂಬ ಖುಷಿ ಆಯಿತು. ಸೊ ನಮ್ಮ ಫ್ಯಾಮ್ಲಿ ಯಾವ ರೀತಿ ಕ್ರಿಸ್ಮಸ್ ಡೇ ಸೆಲೆಬ್ರೇಟ್ ಮಾಡಿದ್ವಿ ಆ್ಯಂಡ್ ಹೇಗಿತ್ತು ಅನ್ನೋದನ್ನ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡಿದ್ನಿ. ಈಗ ಟೈಮ್ ಎಕ್ಸಾಕ್ಟ್ಲಿ ಬಂದು ಹತ್ತುವರೆ ಆಗಿದೆ, ಈಗ ಮಲ್ಕೋಬೇಕು. ಆ್ಯಂಡ್ ನೀವೆಲ್ಲರೂ ಕೂಡ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಕ್ರಿಸ್ಮಸ್ ಕ್ರಿಸ್ಮಸ್ ಆ್ಯಂಡ್ ಎಲ್ಲಿಗೆ ಹೋಗಿದ್ರಿ ಏನು ಎಲ್ಲ ಕಮೆಂಟ್ ಮಾಡಿ. ಆ್ಯಂಡ್ ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ಮೇರಿ ಕ್ರಿಸ್ಮಸ್. ಇನ್ನೂ ಒಂದು ಐದು ದಿನ ಅಷ್ಟೇ ಇದೆ ನ್ಯೂ ಇಯರ್ಗೆ. ಸೊ ಈ ವರ್ಷ ಎಲ್ಲರಿಗೂ ಹೊಸತನ ತಂದ್ಕೊಡ್ಲಿ, ಪ್ರತಿದಿನ ಖುಷಿ ಖುಷಿಯಾಗಿರಲಿ ಅಂತ ಅಡ್ವಾನ್ಸ್ ಆಗಿ ನಾನು ಈ ಒಂದು ವಿಡಿಯೋ ಮುಖಾಂತರನೇ ಹೇಳ್ತೀನಿ ಅಂತ ಹೇಳ್ತಾ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮ್ಗೆಲ್ರಿಗೂ ಇಷ್ಟವಾಗಿದೆ ಅಂತ ಹೇಳ್ತಾ ಆ, ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವೀಡಿಯೋದಲ್ಲಿ. So take care, miss me and bless me lots of love you all. Tata, take care, bye, good night, say bye.